And rain some father Govinda Govinda.
Haval.
ನಮಸ್ಕಾರ ಗೆಳೆಯರೆ, ಎಲ್ಲ ಹೇಗಿದ್ದೀರಾ? Welcome to Desert Dreams Kannada. ಹೆಂಗಿದೆ ಹೆಂಗಿದೆ ಆ ಸೌಂಡ್, ಮ್ಯೂಸಿಕ್? ವಾವ್! ಇವತ್ತು ಫಾರ್ the first time ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ ಟೆನ್ ಟಡನ್. What is this car? ಏನ್ ಗುರು ಕಾರ್ ಇದು? ಒಂಥರ ನೋಡಕ್ಕೆ ಲ್ಯಾಂಬೋರ್ಗಿನಿ ಉರುಸ್ ಥರ ಕಾಣ್ತಾ ಇದೆ ಅಂತ ಯೋಚನೆ ಮಾಡ್ತಿದ್ರೆ ಇದು ಆ್ಯಕ್ಚುಲಿ ಲ್ಯಾಂಬೋರ್ಗಿನಿ ಉರುಸ್ ಅಲ್ಲ. ಎಸ್, ಇದು ಲ್ಯಾಂಬೋರ್ಗಿನಿ ಉರುಸ್ ಥರನೇ ಸ್ವಲ್ಪ, ಬಟ್ ಅದಲ್ಲ. ಆದರೆ ಲ್ಯಾಂಬೋರ್ಗಿನಿ ಉರುಸಲ್ಲಿರೋ ಫೀಚರ್ಗಳೆಲ್ಲ ಇದರಲ್ಲಿದೆ. ಹೌದು ಗುರು, ಇದು actually this is Haval H six G T.
Bright nights, I'm everlasting darks and days. Bright nights, I'm wearing the stain you made on me, and I wait and I wait and I wait and I wait for the bright nights to lead my way through the maze.
G T ಅಂದ್ರೆ ಬೇಸಿಕಲಿ ಯಾವುದೇ ಒಂದು ಗಾಡಿಗಳಲ್ಲಿ ಜಿ ಟಿ ಅಂತ ನೀವು ನೋಡಿದ್ರೆ ಅದೊಂಥರ ಪವರ್ಫುಲ್ ಗಾಡಿ ಅಂತ ನೀವು ಅನ್ಕೋಬಹುದು. ಆಕ್ಚುಲಿ ಇದು ಚೈನೀಸ್ ಬ್ರ್ಯಾಂಡ್, ಆದ್ರೆ ಈ ಬ್ರ್ಯಾಂಡ್ ಸದ್ಯಕ್ಕೆ ದುಬೈಲಿ ಅಥವಾ ಯು ಎ ಇಲ್ಲಿ ಎಲ್ಲ ಕಡೆ ಇದು ಇದ್ರ ತುಂಬಾ ಹವಾ ಮಾಡ್ತಾ ಇದೆ. ಯಾಕಂದ್ರೆ ಇದರ ಪ್ರೈಸಿಗೆ, ಇದರ ಪವರ್ಗೆ, ಇದರ ಫ್ಯೂಚರ್ಗೆ ಜನಗಳು ಫಿದಾಗ್ಬಿಟ್ಟಿದ್ದಾರೆ. ಸೊ ಅಂತದ್ದೇನಿದೆ ಈ ಕಾರಲ್ಲಿ, ಅದನ್ನು ಕೂಡ ಚೆಕ್ ಮಾಡೋಣ. ಗೈಸ್, ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನೋಡೋದನ್ನ ಮರಿಲೇಬೇಡಿ. ಯು ಎ ಇಲ್ಲಿ ಇದರ ಬೆಲೆ ಬಂದು ಅರೌಂಡ್ ಇಪ್ಪತ್ತೈದು ಲಕ್ಷ ಆಗುತ್ತೆ. ಬಟ್ ಇಂಡಿಯಾದಲ್ಲಿ I don't know whether it is available. ಇದೊಂಥರ ಹೊಸ ಗಾಡಿ, ಅದಕ್ಕೆ ನಿಮಗೆ ತೋರ್ಸಕ್ಕೆ ಅಂತ ಬಂದಿದ್ದು. ಸೊ ಇದನ್ನ ನಾನು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ದಿವಸದಿಂದ ಓಡಿಸ್ತಾ ಇದ್ದೀನಿ. ಫಸ್ಟ್ ದಿನ ನನಗೆ ಸ್ವಲ್ಪ ಸ್ವಲ್ಪ ಡಿಸ್ಕಂಫರ್ಟ್ ಆಯಿತು, ಬಟ್ ಹೋಗ್ತಾ ಹೋಗ್ತಾ I really get along with this car. ಇದರಲ್ಲಿರೋ ಫ್ಯೂಚರ್ಗಳನ್ನ explore ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು. Literally it's one of the best car under this price actually. ಇದಕ್ಕೆ ಯೂಸ್ ಮಾಡಿರೋದು two litre turbo charge four cylinder engine, just two litre actually. But ಇದ್ರ power actually it will produce around two naught eight horse power. That's actually good for an S U V, for an mid S U V. ಇದನ್ನ ಎಸ್ ಯು ಅಂತ ಕರೆಯಕ್ಕೆ ಹೋಗಲ್ಲ, ಇದನ್ನ ಮಿಡ್ ರೇಂಜ್ ಎಸ್ ಯು ಅಂತ ಕರಿಬೋದು. ಗೈಸ್, ನನಗೆ ಫಸ್ಟ್ ಒಂದು ಇಂಪ್ರೆಸ್ ಆಗಿದೆ ಅಂತಂದ್ರೆ ಚೆಕ್ this out. ನಂಗೆ ಗೊತ್ತು ಗೊತ್ತಿಲ್ಲ ಇದು ರಿಯಲ್ ಕಾರ್ಬನ್ ಫೈಬರ್ ಏನೋ ಗೊತ್ತಿಲ್ಲ ನನಗೆ, but it look like carbon fiber. But they put carbon fiber on the bumper, bro. Even Lamborghini ಉರುಸಲು ಕಾಣಲ್ಲ ನಿಮಗೆ ಅದು. <laughs> ಅಮೇಸಿಂಗ್. ಗ್ರಿಲ್ ಕೂಡ ತುಂಬ ಮಸ್ತಾಗಿದೆ. See the grill, actually grill design ಕೂಡ ತುಂಬ ಸಖತ್ತಾಗಿದೆ. ಇದೊಂಥರ ಸ್ಪೋರ್ಟಿ ಲುಕ್ ಕಾಣುತ್ತೆ ಇದು. It's not a normal S U V ಥರ ಏನೋ ಸುಮ್ಮನೆ ಸಿಂಪಲ್ ಆಗಿ ಬಟ್ ಪವರ್ಫುಲ್ ಆಗಿಲ್ಲ, ಬಟ್ ಯೆಟ್ ಇದು ಲುಕ್ ಕೂಡ ತುಂಬ ಸ್ಪೋರ್ಟಿ ಆಗಿದೆ. That is one thing we should really appreciate with Haval. Haval beautiful ಆಗಿರೋ ಹೆಡ್ ಲ್ಯಾಂಪ್ ಕೂಡ ಸಿಗುತ್ತೆ. ಇಲ್ಲಿ ಎಲ್ ಇ ಡಿ ಸಿಗುತ್ತೆ, ಇಲ್ಲಿ ಫಾಗ್ ಲೈಟ್ ಸಿಗುತ್ತೆ. ನಿನ್ನೆ ಆಕ್ಚುಲಿ ನಾನು ಮಡ್ಡಲ್ಲೆಲ್ಲ ಓಡಾಡ್ಬಿಟ್ಟು ಮ- ಇದನ್ನ ಕೊ- ಕೊಳೆ ಮಾಡ್ಬಿಟ್ಟಿದ್ದೀನಿ. ಕೊಡ್ಬೇಕಾದ್ರೆ ಏನೋ ಬೈತಾರ ಗೊತ್ತಿಲ್ಲ. ಇದು ಎಚ್ ಸಿಕ್ಸ್ ಜಿ ಟಿ ಆದ್ರಿಂದ ನಿಮಗೆ ಈ ತರ ಒಂದು ಸ್ಲೋಪಿ ಫಿನಿಶ್ ಸಿಗುತ್ತೆ ಬ್ಯಾಕಲ್ಲಿ. ಸೊ ನಾರ್ಮಲ್ ಎಚ್ ಸಿಕ್ಸ್ ಅಲ್ಲಿ ನಿಮ್ಗೆ ಸಿಗಲ್ಲ. And you also get this spoiler here. Wow, this is amazing. And ಅಲ್ಲೂ ಕೂಡ ಸ್ಪಾಯ್ಲರ್ ಸಿಗುತ್ತೆ, ಇಲ್ಲೂ ಕೂಡ ಸ್ಪಾಯ್ಲರ್ ಸಿಗುತ್ತೆ. ಇದು ಕೂಡ ನಿಮ್ಗೆ carbon fiber, bro, literally carbon fiber ಇದೆ bro. I don't know, but if it is carbon fiber, kudos to them. This is nice.
ವಾ, ಹಿಂದ್ಗಡೆ get lot of space guys. ತುಂಬ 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 ಜಾಗ ಇದೆ. ನನಗೇನು ಗೊತ್ತಾ ಒಂಥರ ಅಮೇಜ್ ಆಗಿದ್ದು, ಚೆಕ್ this. ಒಂಥರ ಹೈಡ್ರಾಲಿಕ್ ನಿಮಗೆ ಲಿಫ್ಟ್ ಸಿಗುತ್ತೆ. ಎಷ್ಟು ಉದ್ದ ಇದೆಲ್ಲ, ಒಳ್ಳೆ ರಾಡ್ ಸಖತ್ ಇದೆ rod. So as usual this is some kind of a tech, ಇದೊಂಥರ ಹೈಟೆಕ್ ಗಾಡಿ. ಅದಕ್ಕೋಸ್ಕರ ನಿಮ್ಗೆ ಬಟನ್ ಸಿಗುತ್ತೆ. ಈ ಬಟನ್ ಒತ್ತಿದ್ರೆ ನಿಮಗೆ ಡೋರ್ ಕ್ಲೋಸ್ ಆಗುತ್ತೆ. ಇದರಲ್ಲಿ ತುಂಬ ಕ್ಯಾಮ್ರಾ ಇದೆ ಗುರು. ಫಾರ್ ಎಕ್ಸಾಂಪಲ್ ಆಬ್ವಿಯಸ್ಲಿ ನಿಮಗೆ you can get you get a back camera here. ಜೊತೆಗೆ ಇಲ್ಲಿ ತುಂಬ ತುಂಬ ಕ್ಯಾಮ್ರಾ ಇದಾವೆ, ಬನ್ನಿ ತೋರಿಸ್ತೀನಿ. I saw one more camera. ಅವಾಗಲೆಲ್ಲ ನೋಡಿದೆ ಗುರು ಕ್ಯಾಮ್ರಾ. ನಾನು ಕ್ಯಾಮ್ರಾ ಎಲ್ಲಿ ನೋಡಿದೆ? ಕ್ಯಾಮ್ರಾ ಬಿದ್ದ ಕೊಡ್ತಾ ಕ್ಯಾಮ್ರಾ ಎಲ್ಲಾದ್ರು ಅಂತ.
One hour later.
Mirror ಕೆಳಗಡೆ ಕ್ಯಾಮ್ರಾ ಸಿಗುತ್ತೆ ನಿಮಗೆ. ಈಗ camera in the mirror, under the the mirror. ಅದ್ರ ಬಗ್ಗೆ ಹೇಳ್ತೀವಿ. ಈ ಕಡೆ ಕೂಡ ನಿಮಗೆ ಕ್ಯಾಮ್ರಾ ಕೆಳಗಡೆ ಮಿರರ್ ಸಿಗುತ್ತೆ. This colour is so beautiful bro. ನಾ check the colour guys, so beautiful, so elegant, just looking like a wow. Let's get into the interior of this car. ಇಲ್ಲಿ ನಿಮ್ಗೊಂದು ಬಟನ್ ತರ ಸಿಗುತ್ತೆ, ಬಟ್ ಬಟನ್ ತರ ಆದ್ರೆ ಬಟನ್ ಅಲ್ಲ, ಇದೊಂಥರ ಸೆನ್ಸರ್ ಬಟನ್. ಇದನ್ನ ಪ್ರೆಸ್ ಮಾಡಿದ್ರೆ ಡೋರು ಕ್ಲೋಸ್ ಆಗುತ್ತೆ. ಯಾಕಂದ್ರೆ ಈಗ ಓಪನ್ ಆಗಿತ್ತಲ್ಲ, ಅದಕ್ಕೆ ಕ್ಲೋಸ್ ಆಯ್ತು. ಈಗ ಮತ್ತೆ ಪ್ರೆಸ್ ಮಾಡಿದ್ರೆ ಡೋರು ಓಪನ್ ಆಗುತ್ತೆ. ಓಪನ್ ಆಗೋ, ಓಪನ್ ಆಗೋ. ಹಿಂಗೆ ಈ ಥರ ಓಪನ್ ಆಗಿಲ್ಲ ಅಂತ ಅಂದಾಗ ಹಿಂಗೆ ಓಪನ್ ಮಾಡಬೇಕು. ಬಟ್ ಆ್ಯಕ್ಚುಲಿ ವೆಯ್ಟ್, ಓಪನ್ ಆಗ್ಬೇಕು. ಯಾಕೆ ಓಪನ್ ಆಗ್ತಿಲ್ಲ? ಹಾಂ ನೋಡಿ, ಹೀಗೆ ಓಪನ್ ಆಯ್ತು. ಸ್ವಲ್ಪ ಚೈನೀಸ್ ಕಾರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಂಟೀರಿಯರ್ ಇದೆಲ್ಲ ಆಸಮ್ ಇದೆ, ಬನ್ನಿ ತೋರಿಸ್ತೀನಿ. ಟು ಬಿ ಆನೆಸ್ಟ್ ಹೇಳ್ತಿದ್ದೀನಿ, I am not even kidding, the interior is fucking awesome. The interior is really really awesome actually. And check the check the beautiful colour guys. ಇದೊಂಥರ ಮೆರೂನ್ ಕಲರ್ ಥರ ಇದೆ. ಬಟ್ this seats again, ಈ ಸೀಟೆಲ್ಲ fully fully highly talented, highly optimised, highly highly ಟೆಕ್ನಾಲಜಿನ use ಮಾಡಿರೋ ಸೀಟ್ಗಳು ಆ್ಯಕ್ಚುಲಿ ತುಂಬ ತುಂಬ ಇದೆ ಈ ಸೀಟ್ಗಳ ಬಗ್ಗೆ ಹೇಳ್ಬೇಕಾದ್ರೆ ಕೂಡ. ಬಟ್ ಇಲ್ಲೆಲ್ಲ ಕಂಪ್ಲೀಟ್ ಲೆದರ್, ಡ್ಯಾಶ್ ಬೋರ್ಡ್ ಎಲ್ಲ ನಿಮಗೆ ಕಂಪ್ಲೀಟ್ಲಿ ಲೆದರ್ ಸಿಗುತ್ತೆ. ಆ್ಯಂಡ್ ಈ ಲೆದರ್ ಮಾತ್ರ ತುಂಬಾ ಒಂದು ಕೂಲ್ ಆಗಿದೆ, ಕಂಫರ್ಟಬಲ್ ಆಗಿದೆ. ನಿಮಗೆ ಒಳಗಡೆ ಬಂದರೆ ಯಾವುದೇ ರೀತಿಯಾದ ನಿಮಗೆ ಜಾಸ್ತಿ ಬಟನ್ ಸಿಗಲ್ಲ. ಕಂಪ್ಲೀಟ್ಲಿ ಟಚ್ ಸ್ಕ್ರೀನ್, ಇಲ್ಲೊಂದು ಸ್ಕ್ರೀನ್ ಸಿಗುತ್ತೆ, ಇಲ್ಲೊಂದು ಸ್ಕ್ರೀನ್ ಸಿಗುತ್ತೆ ನಿಮಗೆ. ಬಟ್ ಇದೆಲ್ಲ ಟಚ್ ಮಾಡೋಕ್ಕಾಗಲ್ಲ, ಜಸ್ಟ್ ಮಾನಿಟರ್ ಮಾಡೋಕ್ಕಷ್ಟೇ. Also have the sun roof and moon roof. Check this out guys. Wow. So dash ಬೋರ್ಡಲ್ಲಿ ಇದೊಂದು ಫೀಚರ್ ಸಿಗುತ್ತೆ ಆಯಿತಾ. ಇದೊಂಥರ ಬ್ಯೂಟಿಫುಲ್ ಸ್ಟಿಚಿಂಗ್ ಮಾಡಿದ್ದಾರೆ, ತುಂಬ ಪ್ರೀಮಿಯಂ ಲುಕ್ ಸಿಗುತ್ತೆ ನಿಮಗೆ. ಆ್ಯಂಡ್ ಆಲ್ಸೋ ಈ ಒಂದು ಡ ಈ ಒಂದು ಸೆಂಟರ್ ಕನ್ಸೋಲಲ್ಲಿ ನಿಮಗೆ ವುಡ್ ಫಿನಿಶ್ ಸಿಗುತ್ತೆ. ಇದು ಕೂಡ ತುಂಬ ಪ್ರೀಮಿಯಂ ಆಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಈ ಫಿನಿಶ್ ನೋಡಿ ಗುರು, ಇದೆಲ್ಲ ಒಂಥರ wood finish actually, but I don't know wood ಇರಬೇಕು. ಬಟ್ ತುಂಬ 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 ಬ್ಯೂಟಿಫುಲ್ ಆಗಿದೆ, ತುಂಬ ಪ್ರೀಮಿಯಂ ಕಾಣುತ್ತೆ. ಆ್ಯಂಡ್ ಇದು ಬಂದು ಕಪ್ ಹೋಲ್ಡರ್. ಬಟನ್ನ ಪ್ರೆಸ್ ಮಾಡಿದ್ರೆ you get this slot to ಇದು ಕಪ್ ಹೋಲ್ಡರ್. ಮತ್ತು ಇಲ್ಲೂ ಕೂಡ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಸ್ಟೋರೇಜ್ ಒಳಗಡೆ ಏನೇನೋ ಇರುತ್ತೆ ಅವೆಲ್ಲ ನೀವು ನೋಡಬಾರ್ದು, ಬರೀ ಸಬ್ಸ್ಕ್ರೈಬ್ ಮಾತ್ರ ಮಾಡಬೇಕು. ಇದನ್ನ ಇಲ್ಲಿ ಇಡ್ತೀನಿ. ಆ್ಯಂಡ್ ಇದು ಬಂದು this is the parking hand brake, and ಇದು ಆಟೋಮೆಟಿಕ್ ಪಾರ್ಕಿಂಗ್ ಅಂತ. This is the gear. Do you believe this? Do you even believe that this is the gear? ಇಲ್ಲ, ಇದು actually seven speed automatic. Bro, what you call this? What you call this? This is the gear controller. Okay, drive, manual, neutral, reverse. ಇದನ್ನು ಒತ್ತಿದ್ರೆ parking. Right, got it? One more time.
Drive, manual, neutral, reverse, parking. Reverse ಹೋದ ತಕ್ಷಣ ಚೆಕ್ this guys, reverse ಹೋದ ತಕ್ಷಣ ಚೆಕ್ this. ಅವರೇ ಹೇಳಿದಲ್ಲ ಕ್ಯಾಮ್ರಾ, ಇಲ್ಲಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಸಿಗುತ್ತೆ ನೋಡಿ ಇಲ್ಲಿ. Wow, and it so many cameras. Camera ನೋಡಿ, ಈ ಒಂದು ಸ್ಕ್ರೀನ್ ಇದೆಯಲ್ಲ, ಅದರಲ್ಲಿ ತುಂಬ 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 ಫೀಚರ್ಗಳಿದ್ದಾವೆ. ಆ್ಯಂಡ್ ಈ ಸ್ಕ್ರೀನ್ ಒಂಥರ ನಿಮಗೆ ಫ್ಲೋಟಿಂಗ್ ಅಂತ ಕಾಣಿಸುತ್ತೆ. ಅಂದರೆ ಈ ಸ್ಕ್ರೀನ್ ಏನೋ ನಿಮ್ಮ ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ನೀವು ತೇಲಾಡ್ತಾ ಇದೆ ಅಂತ ಅನ್ಸುತ್ತೆ, ಬಟ್ ಆ್ಯಕ್ಚುಲಿ ತೇಲಾಡ್ತಿಲ್ಲ, ಅದೊಂಥರ ಅಮೇಸಿಂಗ್ ಆಗಿದೆ. ಆ್ಯಂಡ್ ನೋಡಿ ಎಷ್ಟೊಂದು ಅಡಾಪ್ಟಿವ್ ಆಗಿದೆ, ಎಷ್ಟೊಂದು ಫಾಸ್ಟ್ ಆಗಿದೆ ಅಲ್ಲ. ಆ್ಯಂಡ್ ಇದರಲ್ಲಿ ಗಾಯ್ಸ್ ನೋಡಿ ಇಲ್ಲಿ it has normal, sports, eco, snow, race, ಐದು ಮೋಡ್ ಇದೆ ಗುರು ಇದರಲ್ಲಿ. ಬಟ್ ರೇಸಲ್ಲಿ ಎಕ್ಸಾಸ್ಟ್ ಸೌಂಡ್ ಕೇಳಿ, go and check the sound. ಒಳಗಡೆ ಹೊರಗಡೆಕ್ಕಿಂತ ಒಳಗಡೆ ಸೌಂಡ್ ಸಖತ್ ಕಾಣುತ್ತೆ bro. Fucking two litre engine bro, come on, it's not like six point five litre like Grand Cherokee, okay? It's not just two six point five litre, it's just two litre engine Chinese car bro. How what, come on. Steering ವೀಲಲ್ಲಿ ಇಲ್ಲಿ this logo look like Land Rover logo, right? Land Rover logo ಹಿಂದೆ ಥರ ಕಾಣುತ್ತೆ ಆ್ಯಕ್ಚುಲಿ. ಇದರಲ್ಲಿ ಒಂದು ಒಂದು ಫೀಚರ್ ಇದೆ ಆಯ್ತಾ, ನನಗೆ ಎಷ್ಟು ತಲೆ ತಿಂದಿದೆ ಆ ಫೀಚರ್ ಅಂತಂದರೆ, ಯಾವ ಮೋಡ್ ಅಂತಂದರೆ, ನಾನು ಏನು ಗೊತ್ತಾ, ಈ ಮೋಡ್ ಇದೆಯಲ್ಲ ಎಮರ್ಜೆನ್ಸಿ ಲೇನ್ ಚೀಪ್ ಕೀಪಿಂಗ್ ಅಂತ, ಈ ಮೋಡ್ ನಾನು ಆನ್ ಮಾಡ್ಕೊಂಡಿದ್ದೀನಿ. ಬಟ್ ಏನೋ you can always turn it off. Lane assistant ಕೂಡ ಆಫ್ ಮತ್ತು ಆನ್ ಮಾಡ್ಕೋಬೋದು. ಸೊ ಇದು ಆನ್ ಮಾಡಿದೇನ ಅಂತಂದರೆ, ನೀವು ಈಗ ಲೇನ್ ಹೋಗ್ತಾ ಗಾಡೀಲಿ ಹೋಗ್ತಾ ಇದ್ರೆ ನಿಮಗೆ ಲೇನ್ ಸಿಗುತ್ತಲ್ಲ, ನೀವು ಲೇನ್ ಲೇನ್ ಚೇಂಜ್ ಮಾಡ್ಕೊಂತಂದ್ರೆ ನೀವು ಇಂಡಿಕೇಟರ್ ಆಗದಲ್ಲೇ ನೀವು ಲೇನ್ ಚೇಂಜ್ ಮಾಡೋಕೆ ಹೋದರೆ ಈ ಸ್ಟೇರಿಂಗ್ ಈ ಕಡೆ ಎಳೆಯುತ್ತದು. It's actually kind of starting like you know for some time like I was really scared actually, but later you know I got to I got got used to this. But you can you can always turn it off, and it has so many features guys. Lane assistant function, emergency emergency lane keeping, smart dodge, warning mode, sensitivity, and uh, blind spot monitoring, blind spot warning. It has so many so many options for the safety. And sometimes ನನಗೆ ಅನ್ಸುತ್ತೆ it is more safe actually. <laughs> It is like too much safe. I don't want this much of safe safety actually my car. And ಯಾಕಂದರೆ ಜಾಸ್ತಿ ನಿಮಗೆ ಒಂಥರ ಒಂಥರ ಫಾಲ್ಸ್ ಅಲಾರಾಮ್ ಕೊಡುತ್ತೆ. ಸ್ಟಾರ್ಟಿಂಗ್ ಗಾಡೀಲಿ ಹೋಗ್ತಾ ಹೋಗ್ತಾನೆ ನಿಮ್ಗೆ ಒಂಥರ ಬೀಪ್ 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 ಅಂತ ಬರುತ್ತೆ. ನಿಮ್ಗೆ ಏನು ಅರ್ಥ ಮಾಡಿ ಯೋಚನೆ ಮಾಡಬೇಕು, ಏನಪ್ಪ ಆಗಿದೆ, ಏನಪ್ಪ ತಪ್ಪು ಮಾಡಿದ್ದೀನಿ ಅಂತ. It is like ಇದೊಂಥರ sometimes I feel like this car is actually driving me. So guys ಬನ್ನಿ ಒಂದು ನೋಡೋಣ. ಸೊ ನಾವೀಗ ನಾರ್ಮಲ್ ಮೋಡಲ್ಲಿ ಹೋಗ್ತಾ ಇದ್ದೀವಿ ಆಯಿತಾ. ಈಗ ನಾನು ನಾರ್ಮಲ್ ಮೋಡಲ್ಲಿ ಹೋಗ್ತಾ ಇದ್ದೀನಲ್ಲ, ನಾನು I can change the mode, ಯಾವ ಬೇಕಾದ್ರೂ ನಾನು ಚೇಂಜ್ ಮಾಡ್ಕೋಬೋದು. ಇಲ್ಲೊಂದು ಬಟನ್ ಇದೆ, ಬಟನ್ ಒತ್ತಿದ್ರೆ ನಾವು become race mode. So ಬಟನ್ನ ಒಂದು ಒಂದು ಬಟನ್ ಒತ್ತೋ ಒತ್ತೋ ಮುಖಾಂತರ ನಾನು ಇದನ್ನ ಯಾವ್ಯಾವ ಮೋಡ್ ಬೇಕು ಯಾವ ಮೋಡ್ನ ಚೇಂಜ್ ಮಾಡ್ಕೋಬೋದು. ಬಟ್ ನೀವು ಸ್ಟೇ ಸ್ಟೇರಿಂಗ್ ನೋಡಿ ಬೇಕಾದ್ರೆ, ಈ check the steering, focus the steering, steering ಬಿಟ್ಟಿದ್ದೀನಿ ನೋಡಿ, ಸ್ಟೇರಿಂಗ್ ಆಟೋಮೆಟಿಕಲಿ ಮೂವಿಂಗ್. ಯಾಕಂದರೆ ನಾನೀಗ ಆ ಒಂದು ಸೇಫ್ಟಿ ಮೆಜರ್ಮೆಂಟ್ನ ಲೈಕ್ ಏನೋ ಲೇನ್ ಅಸಿಸ್ಟ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ಯಾವಾಗ ಈ ಗಾಡಿ ಸ್ವಲ್ಪ ಲೇನಿಂದ ಆ ಕಡೆ ಹೋಗುತ್ತೋ, ಅಪ್ಪ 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 ಸ್ವಲ್ಪ ಮರಳಿದೆ, ಹುಷಾರಾಗಿರ್ಬೇಕು ಇಲ್ಲಿ. ಸೊ ಯಾವಾಗ ಈ ಗಾಡಿ ಲೇನಿಂದ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೋ ನೋಡಿ, ಸ್ಟೇರಿಂಗ್ ಆಟೋಮೆಟಿಕಲಿ ಅದು ಲೇನಿಗೆ ತೊಗೊಳುತ್ತೆ.
It is actually kind of good actually. But ನೀವು ನೀವು ನೀವೇನಾದರೂ ಒಂದು ಟ್ರಾಫಿಕಲ್ಲಿ ಓಡಿಸ್ತಿದ್ರೆ ಅಥವಾ ಸಿಟಿ ಒಳಗಡೆ ಓಡಿಸಿದ್ರೆ ನಾನು ಈ ಆಪ್ಷನ್ನ ನಾನು ನಾನು ಯಾವಾಗಲೂ ಆಫ್ ಮಾಡ್ಕೊತೀನಿ. ಯಾಕಂದರೆ ಟ್ರಾಫಿಕಲ್ಲಿ ಮತ್ತು ಸಿಟಿ ಒಳಗಡೆ ನಾವು ಅವಾಗವಾಗ ಲೈನ್ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಅವಾಗವಾಗ ಸ್ಟೇರಿಂಗ್ ತಿರ್ಸ್ಬೇಕಾಗುತ್ತೆ. ಸೊ ಬಟ್ ನೀವೇನಾದರೂ ಹೈವೇಲಿ ಹೋಗ್ತಿದ್ರೆ ಆ್ಯಕ್ಚುಲಿ ತುಂಬ ಬೆನಿಫಿಟ್ ಆ್ಯಕ್ಚುಲಿ ಇದಕ್ಕೆ. ಸೊ ಬಟ್ ಆ್ಯಕ್ಚುಲಿ ತುಂಬ ಪವರ್ಫುಲ್ ಕೂಡ, ಮ್ಯಾನುವಲ್ ಕೂಡ ಇದೆ ಇದು. So you can always change the gear the shifter. And ನಾನೀಗ ರೇಸ್ ಮೋಡಲ್ಲಿ ಓಡಿಸಿದ್ರೆ actually it is powerful. It is actually so powerful actually, to be honest it's actually very powerful. But ಇದರ ಬೆಲೆ ಜಸ್ಟ್ ಇಪ್ಪತ್ತೈದು ಲಕ್ಷ. ಇಪ್ಪತ್ತೈದು ಲಕ್ಷಕ್ಕೆ ಈ ಗಾಡಿ ರಿಯಲಿ ರಿಯಲಿ ಗುಡ್. ಎಕನಾಮಿ ಕೂಡ ನಿಮಗೆ ಸುಮಾರು ಒಂದು ಲೀಟ್ರಿಗೆ ಒಂದು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟರ್ ಎಕನಾಮಿ ಕೊಡುತ್ತೆ, ಓನ್ಲಿ ಇನ್ ಎಕನಾಮಿ ಮಾಡಲ್ ಓಡಿಸಿದ್ರೆ ಮಾತ್ರ. But it is amazing guys. I really like and of love this car. But Chinese car ಅಲ್ವಾ, ಹಾಗಾಗಿ ಸ್ವಲ್ಪ ಸರ್ವಿಸಸ್ ಬಗ್ಗೆ ನೀವು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಸೊ ಅದು ಬಿಟ್ಟರೆ it's really amazing. Actually ಮುಂದಕ್ಕಿಂತ ನನಗೆ ಹಿಂದೆ ತುಂಬ ಕಂಫರ್ಟಬಲ್ ಅನ್ಸುತ್ತೆ. ನೋಡಿ ಎಷ್ಟೊಂದು ಲೆಗ್ ರೂಮ್ ನೋಡಿ ಇಲ್ಲಿ, it has a very good leg room. ಇಲ್ಲೂ ಕೂಡ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಆ್ಯಂಡ್ ಸೀಟ್ಸ್ ಸೀಟ್ಸ್ ಮಾತ್ರ ತುಂಬ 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 ಕಂಫರ್ಟಬಲ್ ಆಗಿದೆ. So comfortable. Even ಇಲ್ಲೂ ಕೂಡ ಕಂಪ್ಲೀಟ್ ಲೆದರ್ ಸೀಟ್ ಸಿಗುತ್ತೆ. ಇದಿಲ್ಲಿ ಮೂರು ಜನ ಕೂತ್ಕೋಬೋದು. ಇಲ್ಲ ಅಂದ್ರೆ ನೀವೇನಾದ್ರೂ ಮೂರು ಜನ ಕೂರಲ್ಲ ಅಂದರೆ ಇಬ್ಬರು ಕೂತ್ಕೋಬೋದು. ಇಬ್ಬರು ಕೂತ್ಕೊಂಡು ನಿಮಗೆ ಇಲ್ಲಿ ಕಪ್ ಹೋಲ್ಡರ್ ಕೂಡ ಸಿಗುತ್ತೆ. ನೀರು ಇಟ್ಕೋಬೋದು, ಕಪ್ ಹೋಲ್ಡರ್ ಇಟ್ಕೋಬೋದು. And so much luxury. ಏನಾದರೂ ನಿಮಗೆ ಜಾಸ್ತಿ ಜಾಗ ಬೇಕು ಅಂದರೆ ಇದನ್ನು ನೀವು ಕೆಳಗಡೆ ಮಾಡಿಬಿಟ್ಟು ಹಿಂದೆ ಕೂಡ ನಿಮಗೆ ಜಾಸ್ತಿ ಜಾಗ ಸಿಗುತ್ತೆ. ಆದರೆ ಏನು ಗೊತ್ತಾ, ಈ ಡಿಸೈನ್ ಈ ಥರ ಕರ್ವ್ ಇರೋ ಇದೊಂಥರ ಟೇಪರ್ ಇರೋದ್ರಿಂದ ನಿಮಗೆ ಮಿರರಲ್ಲಿ ನಿಮಗೆ ಬ್ಯಾಕ್ ಸೈಡ್ ಬ್ಯಾಕ್ ಮಿರರ್ ನಿಮಗೆ ಅಷ್ಟೊಂದು ನಿಮಗೆ ಏನೋ ಏನೋ ವಿಷನ್ ಜಾಸ್ತಿ ಇಲ್ಲ. But it's okay, it lot of cameras. ನಿಮಗೆ ಟೂ ವೇ ಎ ಸಿ vent ಸಿಗುತ್ತೆ. ಎಲ್ಲೂ ಕೂಡ ನಿಮಗೆ ಯು ಎಸ್ ಬಿ ಪೋರ್ಟ್ ಸಿಗುತ್ತೆ. ಸೊ ನಿಮ್ ನಮಗೊಂದು ನಿಂಗೊಂದು, ನಂಗೊಂದು ನಿಂಗೊಂದು, ನಿಂಗೊಂದು ನಂಗೊಂದು. ಸೊ ಜಗಳ ಆಡೋಂಗಿಲ್ಲ, ಕಿತ್ತಾಡೋಂಗಿಲ್ಲ. So I would really recommend this. What bro, child lock bro.
Wait, are we stuck in the car?
No no child lock bro. Open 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 there.
Oh no.
What's wrong bro?
I don't know.
Hey, don't show my underwear bro. Don't show my underwear bro.
<laughs> Okay, no one. <laughs>
You know what? Don't show my underwear bro. Wait.
Don't worry. P G guys, P G, P G.
See? Child lock.
Ah, well, finally.
See? Child lock. Now see. ಈಗ ಓಪನ್ ಮಾಡಿ. ಯಾರೋ Child lock ಮಾಡಿದ್ದಾರೆ.
Well.
So guys, I hope you enjoy the video. So this actually ಈ ಒಂದು ಪ್ರೈಸ್ ಟ್ಯಾಗಿಗೆ ಡೆಫಿನೆಟ್ಲಿ ವರ್ತ್ ಕಾರ್ ಅಂತ ಹೇಳ್ಬೋದು. ಸೊ ನಿಮ್ಮ ಹತ್ರ ಇಪ್ಪತ್ತೈದು ಲಕ್ಷ ಈ ಗಾಡಿ ತೊಗೊಂತೀರಾ? ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದೊಂದು ಕ್ರೇಜಿ ಕಾರ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, tata, bye bye.
And rain some father Govinda Govinda.